ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀಮಾತಾ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶ್ರೀಮಾತಾ ದುರ್ಗಾ ಪರಮೇಶ್ವರಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಎರಡನೇ ದಿನವಾದ ಇಂದು ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರು ಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳು ವಹಿಸಿದ್ದರು. ಇನ್ನು ಅಧ್ಯಕ್ಷತೆಯನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ನೀಲಕಂಠ ಮಹಾಸ್ವಾಮಿಗಳು ಮಹಾಂತ ದುರ್ದುಂಡೇಶ್ವರ ಮಠ ಮುರುಗೋಡ ಇವರು ವಹಿಸಿದ್ದರು. ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಪೂಜ್ಯರು ಮಹನೀಯರನ್ನ ವೇದಮೂರ್ತಿ ಮಹಾಂತಯ್ಯ ಶಾಸ್ತ್ರಿ ಆರಾದ್ರಿಮಠ ಅವರು ಸ್ವಾಗತಿಸಿ ಸತ್ಕರಿಸಿದರು. ಇನ್ನು ಮೇಘರಾಜನ ಉಪಸ್ಥಿತಿಯೊಂದಿಗೆ ಕನ್ನಡದ ಹೆಸರಾಂತ ನಟಿ ಎನಿಸಿಕೊಂಡಿರುವ ಶ್ರೀಮತಿ ಮಾಲಾಶ್ರೀ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನ ಶಾಂಭವಿ ಶ್ರೀ ಪ್ರಶಸ್ತಿಯನ್ನ ವೇದಿಕೆ ಮೇಲೆ ಇರುವಂತಹ ಎಲ್ಲ ಪೂಜ್ಯನೀಯ ಮಹಾಸ್ವಾಮಿಗಳು ಕೂಡಿಕೊಂಡು ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು.